ಒಂದು ಟಿಕೆಟ್ ಖರೀದಿಸಿ ಇಪ್ಪತ್ತೈದು ಕೋಟಿ ಗೆದ್ದರೆ ಹೇಗಿರಬಹುದಂತ ಯೋಚಿಸಿದ್ದೀರಾ? ಹೌದು, ಕೇರಳದ ಒಬ್ಬ ಸಾಮಾನ್ಯ ಪೇಂಟ್ ಅಂಗಡಿಯ ಕೆಲಸಗಾರ ಇಂದು ರಾಜ್ಯದಲ್ಲಿ ಎಲ್ಲ ಸುದ್ದಿಯಾಗಿದ್ದಾರೆ. ಅವರು ಯಾರು, ಹೇಗೆ ಲಾಟರಿ ಖರೀದಿಸಿದರು, ಎಷ್ಟು ಹಣ ಸಿಗುತ್ತದೆ ಮತ್ತೆ ಅವರೀಗ ಏನು ಹೇಳ್ತಾ ಇದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡುವ.
ಈ ವರ್ಷ ಕೇರಳ ಸರ್ಕಾರ ಪ್ರಕಟಿಸಿದ್ದ ತಿರು Onam bumper lottery B R one zero five ಇದರ ಮೊದಲ ಬಹುಮಾನ ಇಪ್ಪತ್ತೈದು ಕೋಟಿ. ಇದನ್ನು ಗೆದ್ದವರು ಶರತ್ ಎಸ್ ನಾಯರ್, ಅಲಪುಳ ಜಿಲ್ಲೆಯ ತುರವೂರು ಊರಿನವರು.
ജസ്റ്റ് ഫോണിൽ ഫോട്ടോ എടുത്തിട്ട് നോക്കി. അപ്പോൾ കണ്ടു കണ്ടപ്പോൾ എനിക്ക് അങ്ങോട്ട് വിശ്വസിക്കാൻ പറ്റിയില്ല. അതിനുശേഷം പിന്നീട് വീട്ടിലൊക്കെ പോയി വീണ്ടും രണ്ട് മൂന്ന് പ്രാവശ്യം ചെക്ക് ചെയ്തതിന് ശേഷമാണ് നമുക്കൊരു ഈ നമ്പർ കറക്റ്റ് ആണെന്നുള്ളൊരു കൺഫർമേഷൻ. പിന്നെ
ಅವರು ಒಂದು ಪೇಂಟ್ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದರು, ಸಾಮಾನ್ಯ ಮಾಧ್ಯಮ ವರ್ಗದ ವ್ಯಕ್ತಿ. ಆದರೆ ಅವರ ಜೀವನ ಒಂದೇ ಟಿಕೆಟ್ನಲ್ಲಿ ಸಂಪೂರ್ಣ ಬದಲಾಗಿದೆ. ಈ ಭಾಗ್ಯದಲ್ಲಿ ticket number T H five seven seven eight two five ಇದನ್ನು ಎರ್ನಾಕುಲಂ ಜಿಲ್ಲೆಯ ನೆಟ್ಟೂರು ಎಂಬಲ್ಲಿ ಮಾರಾಟ ಮಾಡಲಾಗಿತ್ತು. ಅಲ್ಲಿ ಇರುವ ಒಂದು ಏಜೆನ್ಸಿಯಲ್ಲಿ ಈ ಟಿಕೆಟ್ ಖರೀದಿ ಮಾಡಲಾಯಿತು.
പേടിച്ചിരിക്കണ അവർ പാവങ്ങൾ പാവങ്ങളാണ്. അവർ വരൂല. അവർ പ്രത്യക്ഷപ്പെടുകയോ പ്രത്യക്ഷപ്പെടാതിരിക്കുക എന്തെങ്കിലും ചെയ്യട്ടെ, അത്രേ എനിക്ക് പറയാൻ പറ്റുള്ളൂ. അവർ ഏഹ്, അവർക്ക് തന്നെയാണ് അടിച്ചേക്കണമെന്നുള്ളതാണ് ഞാനിപ്പോഴും ഉറച്ചു വിശ്വസിക്കണത്.
ಶರತ್ ಹೇಳಿದ್ದು, ತಾನು ಟಿಕೆಟ್ ಖರೀದಿಸಿದಾಗ ಯಾವುದಕ್ಕೂ ನಿರೀಕ್ಷೆ ಇರಲಿಲ್ಲ. ಎಷ್ಟೋ ಬಾರಿ ಖರೀದಿಸಿದೆ, ಈ ಬಾರಿ ಕೇವಲ ಟ್ರೈ ಮಾಡಿದೆ ಅಂತ ಹೇಳಿದ್ರು. ಫಲಿತಾಂಶ ಬಂದ ದಿನವೇ ಶರತ್ ಅವರಿಗೆ ಅಚ್ಚರಿ ಆಗುತ್ತೆ. ಅವರು ಹೇಳಿದ್ದು, ನನ್ನ ಗೆಳೆಯನು ಮೊದಲು ಹೇಳಿದ್ದ, ಟಿಕೆಟ್ ನಂಬರ್ ಮ್ಯಾಚ್ ಆಗಿದೆ ಅಂದಾಗ ನಂಬಲೇ ಆಗಲಿಲ್ಲ. ಮಾಧ್ಯಮಗಳ ಜೊತೆ ಮಾತನಾಡಿದ್ದಾಗ ಅವರು ಹೇಳಿದ್ದು, ಮೊದಲು ನನ್ನ ಸಾಲಗಳನ್ನು ಕ್ಲಿಯರ್ ಮಾಡ್ತೀನಿ, ಉಳಿದದ್ದನ್ನು ನಿಧಾನವಾಗಿ ಯೋಚಿಸ್ತೀನಿ. ಈ ಮಾತು ಜನರಿಗೆ ಖುಷಿ ತಂದಿದೆ. ಈ ಭಾಗ್ಯ ಬರುವುದಕ್ಕೂ ಮುಂಚೆ ಶರತ್ ಅವರ ಜೀವನ ತುಂಬ ಸರಳವಾಗಿತ್ತು. ಅವರು ಪೇಂಟ್ ಅಂಗಡಿಯಲ್ಲಿ ದಿನವೂ ಕೆಲಸ ಮಾಡುತ್ತಿದ್ದವರು, ಬೆಳಿಗ್ಗೆ ಹತ್ತರಿಂದ ಸಂಜೆ ಏಳುವರೆಗೆ. ಪ್ರತಿ ತಿಂಗಳು ಸಿಗುವ ಸಂಬಳದಿಂದ ಕುಟುಂಬದ ಖರ್ಚು, ಮನೆ ಬಾಡಿಗೆ, ವಿದ್ಯುತ್ ಬಿಲ್ ಎಲ್ಲವನ್ನು ಕಷ್ಟಪಟ್ಟು ನಿಭಾಯಿಸುತ್ತಿದ್ದರು. ಅವರ ತಂದೆ ತಾಯಿಗೆ ತಮ್ಮ ಮಗನ ಮೇಲೆ ತುಂಬ ನಂಬಿಕೆ ಇತ್ತು. ಒಂದು ದಿನ ನೀನು ದೊಡ್ಡವನಾಗ್ತೀಯ ಅಂದಿದ್ದರು. ಆದರೆ ಯಾರಿಗೂ ಗೊತ್ತಿರಲಿಲ್ಲ ಆ ದಿನ ಇಷ್ಟು ಬೇಗ ಬರುವುದು ಅಂತ.
നല്ല സന്തോഷം തോന്നുന്നു. എൻ്റെ മകൻ ആ ഒരു ഭാഗ്യ ഈശ്വരൻ കൊടുത്തതിൽ ഞങ്ങൾ അങ്ങേയറ്റം നന്ദി പറയുന്നു.
പറഞ്ഞിരുന്നു, പക്ഷേ എങ്ങനെയാണ് ഭാഗ്യമുണ്ടോ ഇല്ലെന്നൊന്നും അറിയത്തില്ല. കൺഫേം ആയില്ലായിരുന്നു. ഇപ്പൊ ഹാപ്പിയാണ്.
ಶರತ್ ಹೇಳಿದ್ದು, ನನ್ನ ಜೀವನದ ಅತ್ಯಂತ ಕಷ್ಟದ ಸಮಯದಲ್ಲಿ ನಾನು ಲಾಟರಿ ಖರೀದಿಸಿದ್ದೆ, ದೇವರನ್ನು ಕೇಳಿಕೊಂಡಂತೆ ಆಯಿತು.
ಶರತ್ ಅವರ ಗೆಲುವಿನ ಸುದ್ದಿ ಕೇಳಿ ಅವರ ಊರೇ ಹಬ್ಬದಂತಾಗಿದೆ. ನೆರೆಹೊರೆಯವರು, ಸ್ನೇಹಿತರು ಎಲ್ಲರೂ ಮನೆಗೆ ಬಂದು ಅಭಿನಂದನೆ ಸಲ್ಲಿಸಿದ್ದಾರೆ. ಅವರ ಪೋಷಕರು ಹೇಳಿದ್ದು, ನಮ್ಮ ಮಗನ ಪರಿಶ್ರಮಕ್ಕೆ ದೇವರು ಪ್ರತಿಫಲ ಕೊಟ್ಟಿದ್ದಾನೆ ಎಂದು ಕಣ್ಣೀರಿನಿಂದ ಹೇಳಿಕೊಂಡಿದ್ದಾರೆ. ಅವರ ಪೇಂಟ್ ಅಂಗಡಿಯ ಮಾಲೀಕರು ಸಹ ಖುಷಿಪಟ್ಟಿದ್ದಾರೆ. ಅವರು ನಮ್ಮ ಜೊತೆ ಕೆಲಸ ಮಾಡುತ್ತಿದ್ದವರು, ಇಂದು ಅವರ ಅದೃಷ್ಟ ದೊಡ್ಡ ಮಟ್ಟದಾಗಿದೆ ಎಂದು ಹೇಳಿದ್ದಾರೆ. ಕೆಲವರು ಹೇಳ್ತಿದ್ದಾರೆ, ಇದು ಎಲ್ಲರಿಗೂ ಪ್ರೇರಣೆ ನೀಡುವ ಕತೆ. ಕಷ್ಟಪಟ್ಟು ಕೆಲಸ ಮಾಡುವವರು ಭಾಗ್ಯ ಬಂದಾಗಲೂ ವಿನಯದಿಂದ ಇರಬೇಕು ಎಂಬುದು ಇದರ ಸಂದೇಶ. ನಿಮಗೆ ಗೊತ್ತಾ, ಕೇರಳದಲ್ಲಿ ಪ್ರತಿ ವರ್ಷ ಬಂಪರ್ ಲಾಟರಿ ವಿಜೇತರು ಹಲವಾರು ಬಂದಿದ್ದಾರೆ. ಕಳೆದ ವರ್ಷ ಬಂಪರ್ ಲಾಟರಿಯನ್ನು ಗೆದ್ದವರು ಒಬ್ಬ ಆಟೋ ಡ್ರೈವರ್. ಅವರು ಹನ್ನೆರಡು ಕೋಟಿ ಗೆದ್ದಿದ್ದಾರೆ. ಅದಕ್ಕೂ ಮುಂಚೆ ಒಬ್ಬರು ಹೌಸ್ ವೈಫ್ ಹತ್ತು ಕೋಟಿ ಗೆದ್ದಿದ್ದಾರೆ. ಇದು ತೋರಿಸುವುದು ಏನಂದ್ರೆ, ಕೇರಳ ಲಾಟರಿ ಭಾಗ್ಯ ಎಲ್ಲ ವರ್ಗದ ಜನರಿಗೂ ಸಾಮಾನ್ಯವಾಗಿದೆ. ಯಾರಿಗಾದರೂ ಬದಲಾವಣೆ ತರುವುದು ಸಾಧ್ಯ. ಅದು ನೀವು ಎಷ್ಟು ನಿರೀಕ್ಷೆ ಇಟ್ಟಿದ್ದೀರೋ ಅದರ ಮೇಲಿದೆ. ಇಪ್ಪತ್ತೈದು ಕೋಟಿಯಿಂದ ಟ್ಯಾಕ್ಸ್ ಮತ್ತು ಏಜೆಂಟ್ ಕಮಿಷನ್ ನಂತರ ಅವರಿಗೆ ಸುಮಾರು ಹದಿನೈದು ಕೋಟಿ ಎಪ್ಪತ್ತೈದು ಲಕ್ಷ ಸಿಗುತ್ತದೆ ಅಂತ ವರದಿಗಳು ಹೇಳುತ್ತಾರೆ. ಈ ಕೇರಳ ಲಾಟರಿ ಡ್ರಾ ಸಂಪೂರ್ಣವಾಗಿ ಸರಕಾರದ ನಿಯಂತ್ರಣದಲ್ಲಿ ಇದೆ. ಪ್ರತಿ ತಿಂಗಳು ಬಂಪರ್ ಲಾಟರಿಗಳು ಪೋಷಕ ಯೋಜನೆಗಳಿಗಾಗಿ ಹಣ ಸಂಗ್ರಹಿಸಲು Draws are live streamed and numbers are drawn manually in public supervision. ಅಂದ್ರೆ ಇದು ಸಂಪೂರ್ಣ ನಿಯಮಿತ ಮತ್ತು ಪಾರದರ್ಶಕ ವಿಧಾನ. ಆದ್ರೆ ಅದೃಷ್ಟ ಯಾರ್ದು ಅವರಿಗೆ ಮಾತ್ರ ಸಿಗುತ್ತದೆ ಅನ್ನೋದು ನಿಜ. ಇಲ್ಲಿ ನಾವು ಗಮನಿಸಬೇಕಾದದ್ದು ಏನಂದ್ರೆ, ಲಾಟರಿ ಭಾಗ್ಯವನ್ನೇ ಆಧರಿಸಿದ್ದದ್ದು. ಎಲ್ಲರೂ ಗೆಲ್ಲೋದಿಲ್ಲ, ಆದ್ರೆ ಖರೀದಿಸುವವರು ಕನಸಿನಲ್ಲಾದರೂ ಗೆಲ್ಲೋ ಹಂಬಲ ಇಡ್ತಾರೆ.
ಹೀಗಾಗಿ ಇಪ್ಪತ್ತೈದು ಕೋಟಿಯ ಭಾಗ್ಯಶಾಲಿ ಶರತ್ ನಾಯರ್ ಅವರ ಕತೆ ನಿಮಗೆ ಹೇಗಿತ್ತು? ನೀವು ಕೂಡ ಈ ಲಾಟರಿಯಲ್ಲಿ ಭಾಗವಹಿಸಿದ್ದೀರಾ ಅಥವಾ ಪ್ರಯತ್ನಿಸಿದ್ದೀರಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ಬರೆಯಿರಿ. ಈ ತರದ ಕೇರಳ ಲಾಟರಿ ನ್ಯೂಸ್ ಮತ್ತು ಟಿಪ್ಸ್ ನಿಮಗೆ ಬರುವಂತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಕೇರಳ ಲಾಟರಿಯ ವಿಷಯ. ಅದುವರೆಗೂ ಜಾಗರೂಕವಾಗಿರಿ ಮತ್ತೆ ಭಾಗ್ಯ ನಿಮ್ದೇನೆ ಇರಲಿ.